2024ರ ಫೆಬ್ರವರಿ 16ರಂದು ಮುಖ್ಯಮಂತ್ರಿಯವರು ರಾಜ್ಯ ಬಜೆಟ್ ಮಂಡನೆ ಮಾಡಲಿದ್ದು, 12 ದಿನಗಳ ಕಾಲ ಅಧಿವೇಶನ ನಡೆಯಲಿದೆ ಎಂದು ವಿಧಾನಸಭೆಯ ಸಭಾಧ್ಯಕ್ಷ UT Khader ಹೇಳಿದರು. ರಾಯಚೂರು ಹೊರವಲಯದ ಯರಮರಸ್ ಸರ್ಕಿಟ್ ಹೌಸ್ನಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ರಾಜ್ಯ ವಿಧಾನಸಭಾ ಅಧಿವೇಶನವನ್ನು ಫೆಬ್ರವರಿ 12ರಿಂದ 23ರವರೆಗೆ ಜರುಗಲಿದೆ. ಫೆಬ್ರವರಿ 12ರಂದು ರಾಜ್ಯಪಾಲರು ಜಂಟಿ ಸದಸ್ಯತ್ವವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ನಂತರ ಫೆಬ್ರವರಿ 15ರವರೆಗೆ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ನಡೆಯುತ್ತದೆ. ಬಳಿಕ ಫೆಬ್ರವರಿ 16ರಂದು ಮುಖ್ಯಮಂತ್ರಿಗಳು ಬಜೆಟ್ ಮಂಡಿಸಲಿದ್ದಾರೆ. ನಂತರ ಬಜೆಟ್ ಮೇಲೆ ಫೆಬ್ರವರಿ 23ರವರೆಗೆ ಚರ್ಚೆ ನಡೆಯಲಿದೆ ಎಂದರು. ದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಇಂದು ರಾಜ್ಯ ಸರ್ಕಾರ ದಿಲ್ಲಿ ಚಲೋ ಪ್ರತಿಭಟನೆ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ನಾನು ಸಭಾಪತಿಯಾಗಿರುವ ವಿಧಾನಸಭೆ ಒಳಗಿನ ವಿಚಾರವನ್ನ ಮಾತ್ರ ಮಾತನಾಡುತ್ತೇನೆ, ಅದರ ಹೊರಗಿನ ವಿಷಯದ ಬಗ್ಗೆ ಏನೇನು ಹೇಳುವುದಿಲ್ಲ. ಒಳಗೆ ಚೆನ್ನಾಗಿರಬೇಕು, ಹೊರಗೂ ಸಹ ಚೆನ್ನಾಗಿರಬೇಕು ಎಂದರು.
ಪೀಠದಲ್ಲಿ ಕೂತ್ಕೊಂಡು ಹೇಳ್ತೇನೆ. ಈಗ ವಿಧಾನಸಭೆ ಅಧಿವೇಶನ 12ರಿಂದ 23 ತನಕ ಇದೆ. ಇದರಲ್ಲಿ 16ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ಪರವಾಗಿ ತಮ್ಮ ಬಜೆಟನ್ನು ಇವತ್ತು ಮಂಡಿಸಲಿದ್ದಾರೆ. 12ನೇ ತಾರೀಕಿಗೆ ಜಂಟಿ ಸದನ ಉದ್ದೇಶಿಸಿ ರಾಜ್ಯಪಾಲ ತನ್ನ ಭಾಷಣ ಇವತ್ತು ಮಾಡಲಿಕ್ಕೆ ಇದ್ದಾರೆ. 12ರಿಂದ 15 ತಾರೀಕಿನವರೆಗೆ ರಾಜ್ಯಪಾಲರ ಭಾಷಣ ವಂದನಾ ನಿರ್ಣಯದ ಮೇಲೆ ಇವತ್ತು ಚರ್ಚೆ ನಡೀಲಿಕ್ಕಿದೆ. 16 ತಾರೀಕಿನಂದು ಇವತ್ತು ಬಜೆಟ್ ಮಂಡಿಸಿ ಮತ್ತು 23ನೇ ತಾರೀಕು ತನಕ ಇವತ್ತು ಈ ಚರ್ಚೆ ಮತ್ತು ಫೈನಾನ್ಸ್ ಬಿಲ್ ಬಗ್ಗೆ ಚರ್ಚೆ ಮತ್ತು ಅದು ಇವತ್ತು ಪಾಸಾಗಲಿಕ್ಕೆ ಇದೆ. ಈ ಒಂದು ಮಧ್ಯದಲ್ಲಿ ನಾವು 9ನೇ ತಾರೀಕಿಗೆ ಎಲ್ಲ ಶಾಸಕರಿಗೂ ಕೂಡ ಬಜೆಟ್ ಅಂದರೆ ಏನು, ಇದರ ವಿವಿಧ ಇಲಾಖೆಗೆ ಅಲೊಕೇಶನ್ ಹೇಗಿರ್ತದೆ, ಒಂದು ಇಲಾಖೆಯ ಪರ್ಫಾರ್ಮೆನ್ಸ್ ಹೇಗೆ, ಇದೆಲ್ಲ ಕೂಡ ಶಾಸಕರ ಮಾಹಿತಿ ಸಿಗಬೇಕು. ನೂತನವಾದಂಥ ಶಾಸಕರಲ್ಲ, ಹಿರಿಯ ಬೇರೆ ಶಾಸಕರು ಯಾರಿಗೆಲ್ಲ ಆಸಕ್ತಿ ಇದೆ ಅವ್ರಿಗೆಲ್ಲರಿಗೂ ಕೂಡ ಆ ಒಂದು ಟ್ರೈನಿಂಗ್ ಕ್ಯಾಂಪನ್ನು ನಾವು ಇವತ್ತು ಒಂದು ದಿವಸ ಟ್ರೈನಿಂಗ್ ಕ್ಯಾಂಪನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಇದರ ಜೊತೆಯಲ್ಲಿ ನಿಮ್ಗೆ ಕೂಡ ಪತ್ರಕರ್ತರಿಗೆ ಕೂಡ ಇವತ್ತು ಒಂದು ವರ್ಕ್ಶಾಪ್ ಮತ್ತು ಟ್ರೈನಿಂಗ್ ಕ್ಯಾಂಪನ್ನು ಕೂಡ ಅವತ್ತೇ ಹಮ್ಮಿಕೊಂಡಿದ್ದೇವೆ. ಯಾವ ರೀತಿ ಇವತ್ತು ಬಜೆಟ್ ಇರ್ತದೆ, ಚರ್ಚೆ ಹೇಗಿರ್ತದೆ ಮತ್ತು ನಿಮಗೆ ಕೆಲವು ಸಂಶಯಗಳಿರ್ತದೆ, ಇದನ್ನೆಲ್ಲ ಹೇಗೆ ನಿಭಾಯಿಸಬೇಕಂತ ಹೇಳಿ ಬಹುಶಃ ಶಾಸಕರಿಗೂ ಒಂದು ಕಡೆ ಒಂದು ಕಡೆ ವರ್ಕ್ಶಾಪ್ ಮತ್ತು ನಮ್ಮ ಪತ್ರಕರ್ತರಿಗೂ ಕೂಡ ಒಂದು ಕಡೆ ವರ್ಕ್ಶಾಪ್. 9ನೇ ತಾರೀಕಿಗೆ ನಾವು 9ನೇ ತಾರೀಕು ಬೆಳಿಗ್ಗೆ ಹೋಟೆಲ್ ಕ್ಯಾಪಿಟಲಲ್ಲಿ ನಾವು ಅದನ್ನು ಇಟ್ಟಿದ್ದೇವೆ. ನಮಗೆ IIM ಇಡಬೇಕಂತ ಯೋಚನೆ ಇತ್ತು, ಆದರೆ ಅಲ್ಲಿ 15 ದಿವಸ ಮುಂಚೆ ಮಾಹಿತಿ ಕೊಡಬೇಕಾದ ಕಾರಣ ಆ ಒಂದು ಅವಕಾಶ ಅಲ್ಲಿ ಆಗಲಿಲ್ಲ. ಆದ ಕಾರಣ ನಾವು ಕ್ಯಾಪಿಟಲ್ ವಿಲೇಜ್ಗೆ ಅದು ಸ್ಥಳಾಂತರಿಸಿದ್ದೇವೆ. ಬಹುಶಃ ಭಾಳಷ್ಟು ಶಾಸಕರು ಭಾಗವಹಿಸುವಂಥ ಆಸಕ್ತಿ ಕೂಡ ತೋರಿಸಿದ್ದಾರೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.